ಸಾಮಾನ್ಯ ಇಂಗ್ಲಿಷ್ ತಪ್ಪುಗಳು ನೀವು ಮಾಡ್ತಾ ಇದ್ದೀರಾ? ನಾನ್ ಪ್ರತಿಮಾ. ನಮಸ್ಕಾರ ಎಲ್ಲರಿಗೂ. ನೀವು ಹೇಳ್ತೀರಾ I am having a pen, ಅದು ತಪ್ಪು. ಏಕೆಂದರೆ ಹ್ಯಾವಿಂಗ್ ಕಂಟಿನ್ಯೂಸ್ ರೂಪದಲ್ಲಿ ಬರೋದಿಲ್ಲ. I have a pen ಅಂತ ಹೇಳಬೇಕು. ಇನ್ನು ಕೆಲವು ತಪ್ಪುಗಳನ್ನು ನೋಡೋಣ. ಡಿಸ್ಕಸ್ ಅಬೌಟ್, ಡಿಸ್ಕಸ್ ಮಾತ್ರ ಸಾಕು. ರಿಟರ್ನ್ ಬ್ಯಾಕ್, ರಿಟರ್ನ್ ಮಾತ್ರ ಹೇಳಿ, ಬ್ಯಾಕ್ ಏನಕ್ಕೆ ಹೇಳಬೇಕು? ಮೋರ್ ಬೆಟರ್, ಬೆಟರ್ ಅಂದ್ರೇ ಒಳ್ಳೆ ವರ್ಡ್, ಮೋರ್ ಏನಕ್ಕೆ ಅಲ್ಲಿ? Return back, back is unnecessary ಅಲ್ವಾ? ರಿಟರ್ನ್ ಮೀನ್ಸ್ ಆಲ್ರೆಡಿ ನೀವು ಕೊಡಿ ವಾಪಸ್ ಅಂತ ಅರ್ಥ. Repeat again, repeat means to do again, again ಏನಕ್ಕೆ ಸೇರಿಸ್ಬೇಕಲ್ಲಿ ನಾವು? Describe about, describe, describe is not, about is not needed after describe ಅಲ್ವಾ? Emphasize on, emphasize means directly not, emphasize on ಏನಕ್ಕೆ ಸೇರಿಸ್ಬೇಕಲ್ಲಿ? ಆರ್ಡರ್ ಫಾರ್ ಫುಡ್, ಫುಡ್ನ ಆರ್ಡರ್ ಮಾಡಿ, ಆರ್ಡರ್ ಫುಡ್, ಫಾರ್ ಏನಕ್ಕೆ ಅಲ್ಲಿ ಅನ್ನೆಸೆಸರಿಯಾಗಿ? Request for help, request help, for ಇಲ್ಲಿ ಬೇಡವೇ ಬೇಡ, ರಿಕ್ವೆಸ್ಟ್ ಹೆಲ್ಪ್ ಅಷ್ಟೇ. Compromise of, compromise already means consists of. Discuss about the issue, discuss, discuss the issue ಸಾಕು, ಅಬೌಟ್ ಏನಕ್ಕೆ ಅಲ್ಲಿ? Enter into the room, enter the room ಸಾಕು, ಇಂಟು ಏನಕ್ಕೆ ಅಲ್ಲಿ? Explain about the topic, topic ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ, ಅಬೌಟ್ ಏನಕ್ಕೆ ಅಲ್ಲಿ ಬೇಕು? ಈ ಥರ ತುಂಬ ಸೆಂಟೆನ್ಸಸ್ ಇರುತ್ತವೆ, ಅವನ್ನ ನೀವು ಕರೆಕ್ಟಾಗಿ ಸರಿಯಾಗಿ ಹೇಳಬೇಕು. ಇಂಥ ಸಣ್ಣ ಸಣ್ಣ ತಪ್ಪುಗಳನ್ನ ಸರಿಪಡಿಸ್ಕೊಂಡ್ರೆ ಇಂಗ್ಲೀಷು ಹೆಚ್ಚು ಸ್ಪಷ್ಟವಾಗಿ ಕಾನ್ಫಿಡೆಂಟಾಗಿ ಕೇಳಿಸುತ್ತೆ ಅಲ್ವಾ ಹೇಳೋರ್ಗೆ? ಹೊಸದೇನಾದರೂ ಕಲಿತೀರಾ? ಕಾಮೆಂಟ್ ಮಾಡಿ, ಪಾರ್ಟ್ ಟೂ ಅಂತ ಹೇಳಿ. ನಾನಿದ್ದೀನಿ, ನಿಮಗೆ ಹೇಳ್ಕೊಡ್ತೀನಿ, ಇಂಗ್ಲೀಷು ಹೆಲ್ಪ್ ಮಾಡ್ತೀನಿ.